ಹಲೋ ಎಲ್ಲರಿಗೂ ನಮಸ್ಕಾರ. ಇದೇನು ಗೊತ್ತುಂಟಾ, ಇದು ನೋಡಿ ಇಷ್ಟು ದೊಡ್ಡದು ಹಾಗೂ ಇಷ್ಟು ಉದ್ದದ ದೀಪ. ಇದರಲ್ಲಿ ದೀಪ ಹೊತ್ತಿಸ್ತಾರೆ. ನಾನು ಲಾಸ್ಟಿಗೆ ನಿಮಗೆ ತೋರಿಸ್ತೇನೆ ಹೇಗೆ ಹೊತ್ತಿಸ್ತಾರೆ ಅಂತ ಹೇಳಿ. ಸೊ ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನದಲ್ಲಿ ವಾರ್ಷಿಕ ಜಾಸ್ ಜಾತ್ರಾ ಮಹೋತ್ಸವ ಸ್ಟಾರ್ಟ್ ಆಗಿದೆ. ಹದಿನಾಲ್ಕರಿಂದ ಇಪ್ಪತ್ತೆರಡರ ತನಕ ಜಾಸ್ ಜಾತ್ರಾ ಮಹೋತ್ಸವ ಇರ್ತದೆ. ಅದನ್ನು ಸ್ಟಾರ್ಟ್ ಮಾಡಲಿಕ್ಕೆ ಮೊದಲು ಎಂತ ಮಾಡ್ತಾರೆ ಅಂತ ಹೇಳಿದರೆ, ಒಂದು ಕಂಬ ನಿಲ್ಲಿಸ್ತಾರೆ. ಕಂಬ ನಿಲ್ಲಿಸಿ ಧ್ವಜಾರೋಹಣ ಮಾಡಿ ಅದನ್ನು ಆರಂಭ ಮಾಡುವಂತಹ ಒಂದು ಕ್ರಮ. ಮೊಗವೀರ ಸಮಾಜದವರು ಸುಮಾರು ವರ್ಷಗಳಿಂದ ತಮ್ಮ ಯಾವುದೇ ರೀತಿ ಉಪಕರಣಗಳನ್ನು ಉಪಯೋಗಿಸದೆ ತಾವಷ್ಟೇ ತಮ್ಮ ಭುಜಬಲದಿಂದ ಅದನ್ನು ನಿಲ್ಲಿಸುವ ಕ್ರಮ ನೋಡಿ ಹೇಗಿದೆ.
ದಾದ ಮಾರಾಯ.
ನೋಡಿದ್ರಲ್ಲ ಎಷ್ಟು ಜನ ಸೇರಿದ್ದಾರೆ ಅಂತ ಹೇಳಿ. ಸೊ ಈ ಕಂಬ ಒಂದು ಅಂದಾಜು ಎಂಬತ್ತು ಅಡಿಯಷ್ಟು, ಎಂಬತ್ತು ಅಡಿ ಅಲ್ಲ, ಅದಕ್ಕಿಂತ ಜಾಸ್ತಿನೇ ಇರ್ಬೋದು ಮೋಸ್ಟ್ಲಿ ಫೀಟ್. ಎಂಬತ್ತು ಅಡಿ ಫೀಟ್ ಇದೆ, ಮತ್ತು ದಪ್ಪ ಕೂಡ ಇದೆ, ಮತ್ತು ವೆಯ್ಟ್ ಕೂಡ ಇದೆ. ಸೊ ಅದನ್ನು ನೋಡಿ ಹೇಗೆ ಹತ್ತಾ ಇದ್ದಾರೆ ಅಂತ ಹೇಳಿ. ಹತ್ತುತ್ತಾ ಇದ್ದಾರೆ ಅಂದರೆ ಈಗ ಇದು ಮಾಡಲಿಕ್ಕೆ ಅದರಲ್ಲಿ ಹಿಂದಿನ ವಿಡಿಯೋದಲ್ಲಿ ಮಾಡಿ ನೋಡಿದ್ರಲ್ಲ, ಅದನ್ನು ಆಚೆ ಈಚೆ ಒಂದು ಕೋಲನ್ನು ನಿಲ್ಲಿಸಿ ಇದು ಮಾಡ್ತಾರೆ. ಅದಕ್ಕಿಂತ ಮೊದಲು ಅದನ್ನು ವಾಶ್ ಮಾಡಿ ನೀಟಾಗಿ ತೊಳೆದು ಅದಕ್ಕೆ ಮಾವಿನ ಎಲೆ ಎಲ್ಲ ಕಟ್ಟಿ ಆದ ನಂತರ ಈ ನಿಲ್ಲಿಸುವ ಕಾರ್ಯಕ್ರಮವನ್ನು ಮಾಡ್ತಾರೆ. ಅದನ್ನು ಕರೆಕ್ಟಾಗಿ ನಿಲ್ಲಿಸಿ ಆದ ನಂತರ ಈ ಧ್ವಜವನ್ನು ಆರಿಸ್ತಾರೆ. ಆ ಧ್ವಜನ ಆರಿಸಿ ಆದ ನಂತರ ಇದನ್ನು ಮುಂಚೆ ತೋರಿಸಿದ್ದಲ್ಲ ನಾನೊಂದು ದೀಪದ ಒಂದು ಸ್ತಂಭವನ್ನು. ಸೊ ಇದರಲ್ಲಿ ದೀಪವನ್ನು ಹಚ್ತಾರೆ ನೋಡಿ. ಇದನ್ನು ಹೇಗೆ ಹಚ್ತಾರೆ ಅಂತ ಹೇಳಿದರೆ, ಎಲ್ಲ ಒಂದೇ ಸತಿ ಅಂದರೆ ಒಂದು ಇದು ಹಾಕ್ಕೊಂಡು ಏಣಿ ಹಾಕ್ಕೊಂಡು ಎಲ್ಲ ಪ್ರತಿಯೊಂದು ಕಡೆಯಲ್ಲೂ ಒಂದೊಂದು ಜನ ಹಚ್ತಾರೆ. ಸೊ ಈ ಥರವಾಗಿ ಜಾತ್ರೆಯ ವಾರ್ಷಿಕಾವಧಿ ಜಾತ್ರೆಯ ಒಂದು ಸಂಭ್ರಮ ಕದ್ರಿಯಲ್ಲಿ ಸ್ಟಾರ್ಟ್ ಆಗಿದೆ. ಎಲ್ಲರೂ ಹೋಗಿ ಎಲ್ಲರೂ ಎಂಜಾಯ್ ಮಾಡಿ. Thank you so much. Manjunatha ಸ್ವಾಮಿಯ ಕೃಪೆ ಎಲ್ಲರ ಮೇಲೆ ಇರಲಿ.